You ಐದು ನಾಳೆ ಕೌಂಟ್ ಡೌನು, ನಾಳೆ ಬಿಡುಗಡೆ. ಐದು ಭಾಷೆಯಲ್ಲಿ ವಿಶ್ವವ್ಯಾಪ್ತಿ ಬಿಡುಗಡೆ ಆಗುತ್ತೆ. ಎರಡು ಸಾವಿರಕ್ಕೂ ಹೆಚ್ಚು ಚಿತ್ರಮಂದಿರ ತಗೊಂಡಿದ್ದಾರಂತೆ. ಅಯ್ಯಪ್ಪ, ಆಮೇಲೆ ಎಲ್ಲ ಶೋಗಳು ಬುಕ್ ಆಗಿದೆಯಂತೆ, ಓಪನ್ ಆಗಿರೋ ಶೋಗಳಿಗೆಲ್ಲ ಅಡ್ವಾನ್ಸಲ್ಲಿ.
ಅಡ್ವಾನ್ಸು. ಹಾಂ,
ಇದನ್ನು ಏನಪ್ಪ ಅಂದರೆ ಬಹುನಿರೀಕ್ಷಿತ ಚಿತ್ರಗಳ ಪಟ್ಟಿನಲ್ಲಿ ಅದ್ಯಾವುದೋ ಒಂದು I M D B ಅಂತ ಏನೋ ಒಂದು ಸಂಸ್ಥೆನೋ ಏನೋ ಅದು ಏನೋ ಏನೋ movie digital ಏನೋ ಒಂದು ಅದರದ್ದು ಅವ್ರು ಮಾಡಿರೋ ಪಟ್ಟಿನಲ್ಲಿ ಪ್ರಪಂಚದಲ್ಲಿ ಹತ್ತು ಸಿನಿಮಾ ಇದೆಯಂತೆ, ನಿರೀಕ್ಷೆಯಲ್ಲಿರೋ ಸಿನಿಮಾಗಳು.
I M D B, ಇಂಟರ್ನೆಟ್ ಮೂವಿ database database. ಹೌದು, ಅದು
ಅದರಲ್ಲಿ you I ಒಂದು ಇದೆಯಂತೆ. ಹೌದಾ? ಹಾಂ ಸರಿ.
ಹೌದು ಸರ್.
ನಾಳೆ ಸ್ಟಾರ್ ನಟರು ಕೂಡ ಇಲ್ಲ you I ಚಿತ್ರ ಕೆಲವರೆಲ್ಲ ವೀಕ್ಷಿಸ್ತಾರೆ. ಮುಂಬೈಯಲ್ಲಿ ಯಶ್, ಚೆನ್ನೈಯಲ್ಲಿ ರಜನಿಕಾಂತ್ ಎಲ್ಲ ನೋಡ್ತಾರಂತೆ.
ಯಶ್.
ಹೌದಾ?
ಹ್ಞೂ ಸರ್,
ಏ ಒಳ್ಳೆ ಕೋಆಪ್ರೇಷನ್ ಇದು, ಚೆನ್ನಾಗಿದೆ ಇದು ಅಲ್ವಾ?
ಹೌದು ಸರ್.
upendra ನಟಿಸಿರುವ ನಿರ್ದೇಶಕ you I ಚಿತ್ರದಲ್ಲಿ ರೇಷ್ಮಾ ನಾಣಯ್ಯ, ನಿಧಿ ಸುಬ್ಬಯ್ಯ, ರವಿಶಂಕರ್ ಎಲ್ಲ ನಟಿಸಿದ್ದಾರೆ. ಅಜನೀಶ್ದು ಸಂಗೀತ ಭಾರಿ ವೆಚ್ಚದಲ್ಲಿ ಮಾಡಿದ್ದಾರೆ. ಒಳ್ಳೇದಾಗುತ್ತೆ, ಜನದ ರೆಸ್ಪಾನ್ಸ್ ಚೆನ್ನಾಗಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ನನ್ನ ಪಾಯಿಂಟ್ ಏನು, kannada ಫಿಲಮ್ಗಳು ಸಕ್ಸಸ್ ಆಗ್ತಿರ್ಬೇಕು ಅಷ್ಟೇ, ಅಷ್ಟೇ, ಅಷ್ಟಾದರೆ ಸಾಕು ಅಂತ ನಾನು.
ಜನ ಇಷ್ಟಪಡ್ತಾರೆ.
ಒಂದಾಗಿ ಮೂರು ಫ್ಲಾಪ್ ಆದರೂ ಪರವಾಗಿಲ್ಲ, ಇಂಡಸ್ಟ್ರಿ ಚೆನ್ನಾಗಿರುತ್ತೆ. ಕೋಟಿ ಕನ್ನಡಿಗರಲ್ರಿ ವೇಲು.
ವಿಶ್ವದಾದ್ಯಂತ ಇದೆ ಸರ್, ಇಲ್ಲಿಗೆ ಮಾತಾಡ್ತಿದ್ದಾರೆ.
ಹಾಂ, ತಮಿಳು, ತೆಲುಗು, ಆಮೇಲೆ ಹಿಂದಿ ಎಲ್ಲರೂ ನೋಡ್ಬೇಕಪ್ಪ. ನೋಡದೇ ಇದ್ರೆ ಅಷ್ಟೊಂದು ದುಡ್ಡು ಹಾಕ್ಬಿಟ್ಟು ಫಿಲಮ್ ಮಾಡಿ ಬರೀ ಏಳೇ ಕೋಟಿ ನೋಡಿದ್ರೆ ಆಗಲ್ಲ, ಇದು ವರ್ಕ್ ಆಗಲ್ಲ.
ಐದು ಭಾಷೆಯಲ್ಲಿ ಬರ್ತಿರೋದು.
ಹ್ಞೂ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.